ಇವತ್ತು ಸ್ವಲ್ಪ ಜಾಮೂನನ್ನು ಡಿಫ್ರೆಂಟಾಗಿ ಮಾಡೋಣ. ಸ್ವಲ್ಪನೂ ಗಂಟನ ಬರಂಗಿಲ್ಲ, ಅಷ್ಟು ಸಾಫ್ಟ್ ಆಗ್ತವೆ. ಹಂಗೆ ಸೇಮ್ ಡ್ರೈ ಜಾಮೂನ್ ತಿಂದಂಗೆ ಆಗ್ತದೆ. ಒಂದೇ ಒಂದು ಇಂಗ್ರೀಡಿಯೆಂಟ್ನ ನಾವು ಇದಕ್ಕೆ ಮಿಕ್ಸ್ ಮಾಡೋಣಂತ. ನೀವೇನೋ ಹೇಳ್ರಿ, ಈಗ ಹೊರಗಡೆಯಿಂದ ನಾವು ತೊಗೊಂಡು ಬರ್ತೀವಿ ಶಾಪ್ನಾಗ, ಬಟ್ ಭಾಳ ಸಾಫ್ಟಾಗಿರ್ತಾವೆ. ಹಂಗೆ ಒಂದೇ ತಿಂದ್ವಿ ಅಂದ್ರೆ ಹೊಟ್ಟೆ ತುಂಬ್ತಾವೆ, ಅಷ್ಟು ಮಸ್ತ್ ಇರ್ತಾವೆ ಡ್ರೈ ಜಾಮೂನು. ಮನೆಯೊಳಗೆ ಹಂಗಾಗಂಗಿಲ್ಲ ಯಾಕೆ ಅಂತ ಹೇಳಿ ನೀವು ಯೋಚನೆ ಮಾಡ್ತಿರ್ಬೋದು. ಇಷ್ಟ ಸಾಫ್ಟಾಗಿ ಇಷ್ಟ ಸ್ಪಾಂಜಿಯಾಗಿ ಜಾಮೂನನ್ನು ನೀವು ಮನೆಯೊಳಗನ ಬರೀ ಒಂದು 5 ಅಥವಾ 10 ನಿಮಿಷದಲ್ಲಿ ಫಟಾಫಟ್ ಅಂತ ಹೇಳಿ ಮಾಡ್ಕೋಬೋದು. ಹಾಗಿದ್ರೆ ಇದಕ್ಕೆ ಏನು ಹಾಕಿರಿ ಅಂತ ನೀವು ಕೇಳ್ಬೋದು. ಬರೀ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅದ. ಈಗ ನಾನು ಕಾಮನ್ ಆಗಿರೋ ಅಂಥ MTR gulab jamun ಪಾಕೆಟನ್ನು ತೊಗೊಂಡೆ. ನಿಮ್ಮ ಮನೆಯೊಳಗೆ ಯಾವ್ದು ಇರ್ತದಲ್ಲ ಆ ಒಂದು ಪಾಕೆಟ್, ಒಂದೇ ಒಂದು ಪಾಕೆಟ್ ಒಳಗೆ ಮಾಡೀನಿ. ಒಂದು 50 ಗುಲಾಬ್ ಜಾಮೂನ್ ಆಗ್ಯಾವೇನೋ. ಅದು ಏನು ಎಲ್ಲ ಮತ್ತು ದೊಡ್ಡ ದೊಡ್ಡವು ಆಗ್ಯಾವ, ಸಣ್ಣವು ಅಂತ ಅಲ್ಲ, ಅಷ್ಟು ದೊಡ್ಡ ದೊಡ್ಡವು ಆಗ್ಯಾವ, ಅಷ್ಟು ಸ್ಪಾಂಜಿ ಆಗ್ಯಾವ. ಈಗ ನೋಡಿರಿ, ಆ್ಯಕ್ಚುಲಿ ಏನಂತಂದ್ರೆ ಇದೇ ನೋಡ್ರಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಂದ್ರೆ ಹಾಲಿನ ಪೌಡ್ರನ್ನ ಮಿಕ್ಸ್ ಮಾಡ್ಲಿಕ್ಕತ್ತೀನಿ. ಗುಲಾಬ್ ಜಾಮೂನ್ ಪೌಡ್ರಿಗೆ ಒಂದು ಬೌಲ್ನಷ್ಟು ಹಾಲಿನ ಪೌಡ್ರನ್ನ ಮಿಕ್ಸ್ ಮಾಡಿರಿ. ನಿಜವಾಗ್ಲೂ ಡ್ರೈ ಜಾಮೂನನ್ನು ತಿಂದಷ್ಟು ಸಾಫ್ಟಾಗಿ ಬರ್ತಾವೆ. ಇದಕ್ಕೆ ಒಂದು ಬೌಲ್ನಷ್ಟು ನಾನಿಲ್ಲಿ ಹಾಲಿನ ಪೌಡ್ರನ್ನ ಅಂದರೆ ಮಿಲ್ಕ್ ಪೌಡರ್ನ ಮಿಕ್ಸ್ ಮಾಡಿದ್ರೆ, ಬಟ್ ಒಂದು ಅಂದ್ರೆ ಯಾವ ಒಂದು ಬೌಲ್ನಲ್ಲಿ ತೊಗೊಂಡಿರ್ತಲ್ಲ ಅದ ಒಂದು ಬೌಲ್ನಲ್ಲಿ ಸ್ವಲ್ಪ ಹಾಲನ್ನು ಕೂಡ ಇದಕ್ಕೆ ಹಾಕೋರಿ. ಸ್ವಲ್ಪ ಅಳಕಾಗಿ ಕಲಸ್ಕೊಳ್ರಿ. ಹಿಟ್ಟು ಸ್ವಲ್ಪ ತೆಳ್ಳಗಿರಬೇಕು, ಭಾಳ ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೋಬೇಡ್ರಿ, ಭಾಳ ಸಾಫ್ಟಾಗಿರ್ಬೇಕು ಹಿಟ್ಟು. ಹಂಗೆ ನೀವು ಉಂಡೆ ಮಾಡಬೇಕಾದ್ರೂ ಕೂಡ ಭಾಳ ಒತ್ತಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಈಗ ನೋಡಿ ಸ್ವಲ್ಪ ನೀರನ್ನ ಹಾಕ್ಕೋತೀನಿ. ಹಾಲನ್ನು ಹಾಕಿದ್ದೆ ಆಗಲೇ ನಾನು, ಸ್ವಲ್ಪ ಮಿಲ್ಕನ್ನು ಕೂಡ ಆ್ಯಡ್ ಮಾಡಿದ್ದೆ. ಸ್ವಲ್ಪ ವಾಟರ್ ಅಂದ್ರೆ ಅದ ಒಂದು ಬೌಲ್ನಲ್ಲೇ ನಾನು ವಾಟರ್ನು ಕೂಡ ನೀರನ್ನು ಕೂಡ ಹಾಕೊಳ್ಳಿಕತ್ತೀನಿ. ಸ್ವಲ್ಪ ತೆಳ್ಳಗಿರಲಿ ಹಿಟ್ಟು, ನೆನಪಲ್ಲಿ ಇಟ್ಕೋರಿ. ಹಿಟ್ಟು ಕೈಗೆ ಅಂಟ್ಕೊಳ್ಳಿಕತ್ತಿತ್ತು, ಅದು ಅಂಟ್ಕೊಳ್ಳೋ ಥರನೇ ಇರಬೇಕು. ಆವಾಗ ಸ್ವಲ್ಪ ನೀವು ತುಪ್ಪನ ಅದಕ್ಕೆ ಹಚ್ಕೊಂಡು ನೀವು ಹಿಂಗೆ ಕಲಸ್ಕೋರಿ. ಅಂದ್ರೆ ನಿಮ್ಗೆ ಕೈಗೆ ಅಂಟ್ಕೊಳ್ಳಿಕತ್ತದ ಅನ್ನೋದಕ್ಕೋಸ್ಕರ ತುಪ್ಪನ ಹಚ್ಕೋರಿ ಕೈಗೆ. ಆವಾಗ ಹಿಟ್ಟನ್ನು ಹಿಂಗೆ ಕಲಸ್ಕೋರಿ, ಸ್ವಲ್ಪನೂ ನಿಮ್ಗೆ ಅಂಟ್ಕೊಳ್ಳೋದಿಲ್ಲ. ಈಗ ನೋಡ್ರಿ ತುಪ್ಪ ಹಾಕ್ಕೊಂಡೇನು ಕೈಗೆ, ಮತ್ತು ನಾನು ಉಂಡಿನ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ಳಿಕತ್ತೀನಿ. ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿ. ಹಂಗೆ ಈ ಒಂದು ಪೌಡ್ರ್ ನೀವು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಡ್ರೈ ಜಾಮೂನ್ ನಿಜವಾಗ್ಲೂ ಅಷ್ಟು ಸೂಪರಾಗಿ ಬರ್ತಾವೆ. ನೀವು ಹೋಟೆಲ್ನಾಗಿಂದ ತೊಗೊಂಡು ಬಂದಿದ್ದು ಏನಿರ್ತದೆ ಅಲ್ಲ ಜಾಮೂನು, ಅದೇ ರೀತಿ ಸಾಫ್ಟಾಗಿ ಬರ್ತಾವೆ. ನೋಡ್ರಿ ಜಾಮೂನ್ ಯಾವ ರೀತಿ ಅದಾವ ಅಂದ್ರೆ ಎಲ್ಲೂ ಕೂಡ ಬಿರುಕು ಬಂದಿಲ್ಲ, ಅಷ್ಟು ಸಾಫ್ಟಾಗಿ ನಾನು ಇಲ್ಲಿ ಉಂಡಿಗಳನ್ನ ಮಾಡ್ಕೊಂಡಿದ್ದೇನೆ. ಎಲ್ಲೂ ಕೂಡ ಕ್ರ್ಯಾಕ್ ಬರಬಾರ್ದು, ಅಂದ್ರೆ ಇದು ಕರೆಕ್ಟಾಗದ ಹಿಟ್ಟು. ಅಂದ್ರೆ ನಿಮ್ಗೆ ಅಕಸ್ಮಾತ್ ಕ್ರ್ಯಾಕ್ ಬರ್ಲಿಕ್ಕತ್ತಾವ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ತೆಳ್ಳಗೆ ಮಾಡ್ಕೊಳ್ರಿ. ಮಾಡೋ ವಿಧಾನನೂ ಸರಿಯಾಗಿರಬೇಕು, ಅಂದ್ರನ ಜಾಮೂನ್ ಕರೆಕ್ಟಾಗಿ ಬರೋದು. ಒಂದು ಸರಿ ಗೊತ್ತಾಯ್ತಪ್ಪ ಅಂದ್ರೆ ಪರ್ಫೆಕ್ಟಾಗಿರೋಂಥ ಜಾಮೂನನ್ನು ಮನೆಯೊಳಗನ ನೀವು ಆರಾಮಾಗಿ ರೆಡಿ ಮಾಡ್ಕೋಬೋದು. ನೋಡ್ರಿ ಎಷ್ಟು ಮಸ್ತಾಗಿ ಕಾಣಿಸ್ಲಿಕತ್ತವ ಯಾವೆಲ್ಲ ರೆಡಿ. ಬಟ್ ಏನು ಭಾಳ ಭಾಳ ಕಪ್ಪಾಗೋತಾನೆ ಹಿಂಗೆ ಕೈ ಬಿಡ್ಲಾರ್ದಂಗೆ ನೀವು ಮಾಡ್ಕೊಳ್ತಾನೆ ಇರಬೇಕು.
ಒಂದೇ ಕಡೆನ ನೀವು ಹಂಗೆ ಹಾಕಿ ಬಿಟ್ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಕೈ ಆಡಿಸ್ತಾನೆ ಇರಿ. ಕರೆಕ್ಟಾಗಿ ನಿಮ್ಗೆ ಫುಲ್ಲು ಬ್ರೌನ್ ಆದವು ಅಂದ್ರೆ ಮಾತ್ರ ತೆಗೀರಿಲ್ಲ ಅಂದ್ರೆ ಗಂಟು ಗಂಟು ಆಗ್ಬಿಡ್ತಾವೆ ಒಳಗಡೆ. ಎಣ್ಣೆ ಒಳಗೆ ಹಾಕಿದ ಮೇಲೆ ಒಂದು 10ರಿಂದ 15 ನಿಮಿಷ ಕೈ ಆಡಿಸ್ತಾನೆ ಇರಿ, ಲಘು ತೆಗಿಲಿಕ್ಕೆ ಹೋಗಬೇಡ್ರಿ. ನೀವು ಲಘು ತೆಗೆದ ತಕ್ಷಣ ಏನಾಗ್ಬಿಡ್ತಾವೆ ಅಂದ್ರೆ ಗಂಟು ಗಂಟು ಹಂಗೆ ಆಗ್ಬಿಡ್ತಾವೆ. ಕರೆಕ್ಟಾಗಿ ಮಾಡೋದು ಹೆಂಗಪ್ಪ ಇದನ್ನು ನಾವು ಜಾಮೂನ್ ಅಂತ ಗೊತ್ತಾಯ್ತು ಅಂತಂದರೆ ಮಸ್ತಾಗಿ ಸೂಪರಾಗಿರೋಂಥ ಹೋಟೆಲ್ ರೀತಿಯ ಒಂದು ಜಾಮೂನನ್ನು ಮನೆಯೊಳಗನ ನಾವು ಆರಾಮಾಗಿ ಮಾಡ್ಕೋಬೋದು. ಹಂಗೆ ಸಿಕ್ಕಾಪಟ್ಟೆ ಜಾಮೂನ್ ಆಗ್ತಾವ್ರಿ ಇದಕ್ಕೆ. ನಮ್ಗೆ ನಿಜವಾಗ್ಲೂ ತಿಂದು ತಿಂದು ಬೋರ್ ಆಗೋತಂತ ತಿಳ್ಕೊರಿ, ಅಷ್ಟಕ್ಕೊಂದು ಜಾಮೂನ್ ಆಗಿದ್ವು. 10ರಿಂದ 15 ನಿಮಿಷ ಈ ರೀತಿ ನೀವು ಫ್ರೈನ ಮಾಡ್ಕೊಳ್ಳೇಬೇಕು. ಈ ಹಿಂಗೆ ಕಲರ್ ಬ್ರೌನ್ ಆಗಿ ಬಂದು ಅಂದ್ರೆ ಮಸ್ತಾಗಿ ಪಡ್ಡುಗತನ ಇಷ್ಟಿಷ್ಟು ದಪ್ಪ ಜಾಮೂನ್ಗಳು ಮನೆ ಒಳಗನ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತಾವೆ ನೋಡ್ರಿ. ಇಂಥ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಿಮಗೂ ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದು ಹಿಂಗೆ ನೀವು ಈ ಒಂದು ಪೌಡ್ರನ್ನ ಹಾಕಿ ಮಾಡ್ಕೊಳ್ಳೋದ್ರಿಂದ ಮನೆ ಮಂದಿ ಎಲ್ಲ ನಿಮ್ಗೆ ಬೇಜಾರಾದ್ರೂ ಅಷ್ಟೊಂದು ಆಗ್ಬಿಡ್ತಾವೆ. ಒಂದು ಪಾಕೆಟ್ ತಂದು ಕೂಡಲೇ ಮನೆಯೊಳಗೆ ಯಾರಿಗೂ ಸಾಲಂಗೇ ಇಲ್ಲ ಅಂತ ಅಂತೀರಿ, ಬಟ್ ಇಂಥ ಒಂದು ಪೌಡ್ರನ್ನ ಹಾಕಿ ನೋಡ್ರಿ, ಮನೆ ಮಂದಿ ಎಲ್ಲ ತಿಂದು ನಿಮ್ಗೆ ಬೋರ್ ಆಗ್ಬಿಡ್ಬೇಕು, ಅಷ್ಟೊಂದು ಜಾಮೂನುಗಳು ರೆಡಿ ಆಗ್ತವೆ. ಈಗ ಶುಗರ್ ಸಿರಪ್ ಅಂದ್ರೆ ಪಾಕ ಹಾಕೊಳ್ಳಿಕತ್ತೀನಿ. ನಿಮ್ಗೆ ಪಾಕ ಮಾಡ್ಲಿಕ್ಕೆ ಬರಂಗಿಲ್ಲ ಅಂದ್ರೆ ಒಂದು ಓಲ್ಡ್ ವಿಡಿಯೋನ ಹಾಕಿನಿ, ಹೋಗಿ ನೀವು ಆರಾಮಾಗಿ ನೋಡಿಕೊಂಡು ಪಾಕನ ಮಾಡ್ಕೊರಿ. Softy softy tasty tasty MTR gulabjamun ready ಆದವು ಇವತ್ತು. ನೋಡ್ರಿ ಎಷ್ಟು ಸಾಫ್ಟಾಗಿ ಮಾಡೋದನ್ನು ಹೇಳ್ಕೊಟ್ಟೀನಿ ಗುಲಾಬ್ ಜಾಮೂನನ್ನು. ನೀವು ಮಾಡ್ಕೊಳ್ರಿ, ತಿನ್ನಿರಿ. ಹಂಗೆ ಈ ಒಂದು ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ನ, ಶೇರ್ನ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.